ನಮ್ಮ ದೇಶವೇ ಹಾಗೆ ಕಲೆ, ಸಂಸ್ಕೃತಿ, ಸಂಸ್ಕಾರದ ಜೊತೆಗೆ ಅತ್ಯಂತ ಶ್ರೀಮಂತಿಕೆಯಿಂದ ಕೂಡಿದೆ. ಈ ವಿಚಾರದಲ್ಲಿ ನಮಗೆ ಅನುಮಾನವೇ ಬೇಡ. ಯಾಕೆಂದರೆ ಅಷ್ಟೊಂದು ಸಂಪತ್ತು ನಮ್ಮಲ್ಲಿ ಹೇರಳವಾಗಿದೆ. ಆದರೆ ಅದನ್ನು ತೆಗೆಯೋಕೆ ಮಾತ್ರ ನಮ್ಮಿಂದ ಆಗ್ತಿಲ್ಲ. ಒಂದು ವೇಳೆ ಅದೇನಾದರೂ ನಮ್ಮ ಕೈ ಸೇರಿಬಿಟ್ರೆ ನಮ್ಮಂಥ ಶ್ರೀಮಂತ ದೇಶ ಮತ್ತೊಂದು ಯಾವುದೂ ಇರಲ್ಲ. ಹಾಗಿದ್ರೆ ಅದೇನು ಅಂತೀರಾ? ಖಂಡಿತ ನಿಮಗೆ ತಿಳಿಸ್ಕೊಡ್ತೀವಿ ನೋಡಿ. ಹೇಳಬೇಕು ಅಂದರೆ ಇದು ಚಿನ್ನದ ಕತೆ. ಚಿನ್ನ ಅಂದ ಕೂಡಲೇ ನಿಮ್ಮ ಕಿವಿ ನೆಟ್ಟಗಾಗಿರಬೇಕು ಅಲ್ವಾ? ಯಾಕೆಂದರೆ ಆ ಹಳದಿ ಲೋಹದ ಬೆಲೆನೇ ಆಗಿದೆ. ದಿನದಿಂದ ದಿನಕ್ಕೆ ಇದರ ಬೆಲೆ ಏರಿಕೆ ಆಗ್ತಾನೆ ಇರುತ್ತೆ. ಹೀಗಿರುವಾಗ ಬೆಟ್ಟದಷ್ಟು ಚಿನ್ನ ದೊರಕಿಬಿಟ್ರೆ ಹೇಗಿರುತ್ತೆ ಅಂತ ಒಂದ್ಸರಿ ಯೋಚನೆ ಮಾಡಿ ನೋಡಿ. ಇದು ಊಹಿಸ್ಕೊಳ್ಳೋಕ್ಕೂ ಕಷ್ಟವಾದರೂ ಸತ್ಯ. ಅಂಥದ್ದೊಂದು ಬಂಗಾರದ ಖಜಾನೆ ನಮ್ಮ ಬಳಿಯೇ ಇದೆ. ಅದು ಇರೋದು ಬಿಹಾರದ ಸಣ್ಣ ಊರು rajgir ಎಂಬಲ್ಲಿ. ಇದು ಮಗಧರ ರಾಜಧಾನಿಯು ಸಹ ಆಗಿತ್ತು ಅಂತ ಇತಿಹಾಸದಿಂದ ತಿಳಿದು ಬರುತ್ತೆ. ಭಗವಾನ್ ಬುದ್ಧ ಸಾಮ್ರಾಟ್ ಬಿಂಬಿಸಾರನಿಗೆ ಧರ್ಮೋಪದೇಶ ನೀಡಿದ್ದು ಸಹ ಇಲ್ಲೇ. ಇಂಥ ಊರಿನಲ್ಲಿ ಒಂದು ಅಪೂರ್ವ ಜಾಗ ಇದೆ. ಇದು ಇವತ್ತಿಗೂ ನಿಗೂಢವಾಗಿಯೇ ಉಳಿದಿದೆ. ಶತಶತಮಾನಗಳಿಂದ ಈ ಜಾಗದ ರಹಸ್ಯ ಭೇದಿಸಲು ಹೊರಟರು ಅದು ಈವರೆಗೂ ಸಾಧ್ಯವಾಗಿಲ್ಲ. ಬಹುದೊಡ್ಡ ರಹಸ್ಯವನ್ನ ತನ್ನೊಡಲಿನಲ್ಲಿ ಬಚ್ಚಿಟ್ಟಿರುವ ಕಲ್ಲಿನ ಕೃತಕ ಗುಹೆ ಇದಾಗಿದೆ. ಇದಕ್ಕೆ son bhandar ಅಂತಾನೆ ಕರೀಲಾಗುತ್ತೆ. son bhandar ಅಂದರೆ ಚಿನ್ನದ ಖಜಾನೆ ಅಂತ. ಕ್ರಿಸ್ತಪೂರ್ವ ಮೂರು ಅಥವಾ ನಾಲ್ಕನೇ ಶತಮಾನದಲ್ಲಿ ವೈಬರ್ ಬೆಟ್ಟದ ತಪ್ಪಲಿನಲ್ಲಿ ನಿರ್ಮಿಸಲಾಗಿರುವ ಕಲ್ಲಿನ ಬೃಹತ್ ಗುಹೆ ಇದು. ಈ ಗುಹೆಯಲ್ಲಿ ಲೆಕ್ಕ ಹಾಕಲು ಸಾಧ್ಯವೇ ಇಲ್ಲದಂಥ ಚಿನ್ನದ ಖಜಾನೆ ಇದೆ ಅಂತಲೇ ಇದೀಗಲೂ ನಂಬಲಾಗ್ತಿದೆ. ಅದೆಷ್ಟೋ ಬಾರಿ ಈ ಚಿನ್ನಕ್ಕಾಗಿ ಶೋಧ ನಡೆದಿದೆ, ಆದರೆ ಇದುವರೆಗೂ ಯಾರಿಗೂ ಇದನ್ನು ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಇನ್ನೊಂದು ವಿಚಾರ ಅಂದರೆ ಅದು ಈ ಮಗಧವನ್ನು ಆಳಿದ ಬಿಂಬಿಸಾರನ ಖಜಾನೆಯಂತೆ. ಈ ಗುಹೆ ಪಕ್ಕದಲ್ಲೇ ಒಂದು ಜೈಲಿನ ಅವಶೇಷಗಳು ಇದ್ದಾವೆ. ಅಲ್ಲಿ ವೃದ್ಧ ಬಿಂಬಿಸಾರನನ್ನು ಅವನ ಸ್ವಂತ ಮಗ ಅಜಾತಶತ್ರು ರಾಜ್ಯದ ಆಸೆಯಿಂದ ಬಂಧಿಸಿಟ್ಟಿದ್ದ. ಕೊನೆಗೆ ಇಲ್ಲೇ ಈತ ಮರಣ ಹೊಂದಿದ. ಆದರೆ ತನ್ನ ಆಡಳಿತಾವಧಿಯಲ್ಲಿ ಬಿಂಬಿಸಾರ ತನ್ನ ಚಿನ್ನದ ಖಜಾನೆ ರಕ್ಷಿಸಲು ಈ ಗುಹೆ ನಿರ್ಮಿಸಿದ್ದ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕೆ ಇಲ್ಲಿ ಎರಡು ಗುಹೆಗಳನ್ನು ನಿರ್ಮಿಸಲಾಗಿತ್ತು. ಇದರಲ್ಲಿ ಮೊದಲ ಗುಹೆಯಲ್ಲಿ ಸೈನಿಕರು ಪಹರೆ ಕಾಯ್ತಿದ್ರೆ, ಎರಡನೇ ಗುಹೆಯಲ್ಲಿ ಚಿನ್ನವನ್ನು ಬಚ್ಚಿಡಲಾಗಿತ್ತು. ಇಲ್ಲಿ ಮತ್ತೊಂದು ವಿಷಯ ಏನಪ್ಪಾ ಅಂದರೆ, ಒಂದು ಕಡೆ ಪುತ್ರ ಅಜಾತಶತ್ರು ತಂದೆ ಬಿಂಬಿಸಾರನನ್ನೇ ಬಂಧಿಸಿದ್ದ. ಬಳಿಕ ಆತನ ತಾಯಿ ಏನು ಮಾಡಿದ್ಲು ಅಂತ ಕೇಳಿ ಇನ್ನಷ್ಟು ಸಂಪತ್ತನ್ನು ತಂದು ಇಲ್ಲಿ ಇಟ್ಟಿದ್ಲಂತೆ. ಹೀಗೆ ಇದ್ದ ಚಿನ್ನವನ್ನೆಲ್ಲ ಇಲ್ಲಿನ ಇನ್ನೊಂದು ಗುಹೆಯಲ್ಲಿ ಬಚ್ಚಿಟ್ಟ ಬಳಿಕ ಆ ಗುಹೆಯ ಬಾಗಿಲನ್ನ ಬೃಹತ್ ಕಲ್ಲಿನಿಂದಲೇ ಮುಚ್ಚಲಾಯಿತಂತೆ. ಸದ್ಯ ಈ ಗುಹೆ ಪ್ರವೇಶಿಸಿದ ತಕ್ಷಣ ಸೈನಿಕರಿಗೆ ತಂಗಲು ಮಾಡಿದ್ದಂತಹ ಮೊದಲ ಗುಹೆ ನಮಗೆ ಕಾಣಸಿಗುತ್ತೆ. ಇನ್ನು ಒಂದು ಚಿನ್ನ ಇದ್ದಂತಹ ಗುಹೆಯ ಬಾಗಿಲನ್ನ ದೊಡ್ಡ ಬಂಡೆಯಲ್ಲಿ ಮುಚ್ಚಲಾಯಿತು. ಆದರೆ ಈವರೆಗೂ ಈ ಬಾಗಿಲನ್ನು ತೆಗೆಯೋ ದಾರಿಯನ್ನ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಅದು ಅಲ್ಲದೆ ಗುಹೆಯ ಗೋಡೆಯಲ್ಲಿ ಶಂಖಲಿಪಿಯಲ್ಲಿ ಏನೋ ಬರೆಯಲಾಗಿದೆ. ಇದು ಆ ಗುಹೆಯ ಬಾಗಿಲು ತೆಗೆಯುವ ಸಂಕೇತ ಅಂತಾನೆ ನಂಬಲಾಗಿದೆ. ಆದರೆ ಇದುವರೆಗೂ ಈ ಶಂಖಲಿಪಿಯನ್ನು ಓದಲು ಯಾರಿಂದಲೂ ಸಾಧ್ಯವಾಗಿಲ್ಲ. ನಳಂದ ವಿಶ್ವವಿದ್ಯಾನಿಲಯದಲ್ಲಿದ್ದ ಗ್ರಂಥಾಲಯದಲ್ಲಿ ಈ ಶಂಖಲಿಪಿಯ ಬಗೆಗಿನ ಪುಸ್ತಕಗಳು ಇದ್ವಂತೆ. ಆದರೆ ಅಲ್ಲಿಗೆ ಬೆಂಕಿ ಬಿದ್ದ ಪರಿಣಾಮ ಆಗ ಈ ಅಪೂರ್ವ ಪುಸ್ತಕಗಳು ಸಹ ಸುಟ್ಟು ಹೋಗಿರೋದ್ರಿಂದ ಇಲ್ಲಿ ಏನು ಬರೆಯಲಾಗಿದೆ ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ ಇವರಿಗೂ ಯಾರಿಗೂ ಸಾಧ್ಯ ಆಗಿಲ್ಲ. ಅದು ಅಲ್ಲದೆ ಶಂಖಲಿಪಿಯಲ್ಲಿ ಬರೆದದ್ದು ಮಾತ್ರ ಬೀಜಾಕ್ಷರ ಅಂತ ಹೇಳಲಾಗ್ತಿದೆ. ಈ ಮಂತ್ರವನ್ನು ಹೇಳಿದ ತಕ್ಷಣ ಗುಹೆಯ ಬಾಗಿಲು ತೆಗೆಯುತ್ತೆ ಅನ್ನೋ ನಂಬಿಕೆ ಇಲ್ಲಿ ಜನಜನಿತವಾಗಿದೆ. ಹೀಗಾಗಿ ಈ ಗುಹೆ ಈ ಕ್ಷಣಕ್ಕೂ ರಹಸ್ಯವಾಗಿಯೇ ಉಳಿದಿದೆ. ಇಲ್ಲಿ ಅಗಾಧವಾದ ಚಿನ್ನದ ಸಂಪತ್ತು ಇರೋ ಬಗ್ಗೆ ಅಂದು ಬ್ರಿಟಿಷರು ಕೂಡ ಅದನ್ನ ಒಡೆಯೋ ಪ್ರಯತ್ನ ಮಾಡಿದ್ರಂತೆ. ಇದಕ್ಕಾಗಿ ಬೃಹತ್ ಮದ್ದು ಗುಂಡುಗಳಿಂದ ಈ ಗುಹೆಯನ್ನು ಒಡೆಯಲು ಯತ್ನಿಸಿದ್ರಂತೆ. ಅಂದು ಫಿರಂಗಿ ಮೂಲಕ ಒಡೆದ ಗುಂಡುಗಳ ಗುರುತು ಇಂದಿಗೂ ಈ ಗುಹೆಯ ಗೋಡೆಯ ಮೇಲಿವೆ. ಆದರೆ ಎಷ್ಟು ಪ್ರಯತ್ನಿಸಿದ್ರೂ ಗುಹೆ ಒಡೆಯದೇ ಇದ್ದಾಗ ಬ್ರಿಟಿಷರು ತಮ್ಮ ಪ್ರಯತ್ನವನ್ನು ಕೈಬಿಟ್ರು. ಹೀಗೆ ಅನೇಕರು ಅನೇಕ ವರ್ಷಗಳಿಂದ ಈ ಗುಹೆಯ ಒಳಗೆ ನುಗ್ಗಲು ಪ್ರಯತ್ನ ಮಾಡಿದ್ದಾರೆ. ಆದರೆ ಅದು ಮಾತ್ರ ಪ್ರಯೋಜನವಾಗಿಯೇ ಇಲ್ಲ. ಅನೇಕ ಸಂಶೋಧಕರು ಇಲ್ಲಿ ಸಂಶೋಧನೆ ಮಾಡಿದ್ದು ಬಂಗಾರ ಇರೋ ಬಗ್ಗೆ ಖಚಿತಪಡಿಸಿದ್ದಾರೆ. ಆದರೆ ಅದರ ಒಳಗೆ ಹೋಗೋದು ಹೇಗೆ ಅನ್ನೋದನ್ನು ಮಾತ್ರ ಇವರಿಗೂ ಕಂಡು ಹಿಡಿಯಲು ಸಾಧ್ಯವಾಗಿಲ್ಲ. ಒಂದು ವೇಳೆ ಅದಾಗ್ಬಿಟ್ರೆ ನಮ್ಮ ದೇಶವನ್ನು ಇನ್ಯಾವುದೇ ದೇಶ ಮುಟ್ಟೋಕ್ಕೂ ಆಗದಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.